ನಿಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಅವರಿಬ್ಬರು ಕರ್ನಾಟಕದ ಮನೆ ಮನೆಯ ಮನಸ್ಸು ಮನಸ್ಸುಗಳ ಕಲಾವಿದರು.
دوس دوس عندي خوش فصله يا اخي، تفوز تفوز والله خوش رقصه.
ಭಯನಾ, ನಾಚಿಕೆನಾ?
ಅಯ್ಯೋ ಅಲ್ಲ, ನನ್ ಎಲ್ಲಾ ಫೀಲಿಂಗ್ಸ್ ನೀವೇ ಹೇಳ್ತಾ ಇದ್ದೀರಾ.
ಪ್ರೀತಿಸಿದ ಹುಡುಗ ನಮ್ಮ ಮನೆಗೆ ಬಂದು ಮಾತಾಡ್ತಾನೆ. ನಾವು ಫಿಲಮ್ ಅಲ್ಲಿ ನೋಡ್ತಿದ್ವಲ್ಲಮ್ಮ.
ಒಟ್ಟು ಧೈರ್ಯದಲ್ಲೇ ಬಂದ್ವಿ ಸರ್, ಏನು ಸಮಸ್ಯೆ ಇಲ್ಲ ಅಂತ.
ಹಾ ಹಾ
ಎಂಟ್ರಿ ಆದ್ಮೇಲೆ
ಶಿವು ಆಗಿ ಸುಮಾರು ಸಲ ಬಂದಿದ್ದಾರೆ, ಈಗ ಅವ್ರಿಗೆ ಬೇರೆನೇ ಟ್ರೀಟ್ಮೆಂಟ್.
ಇವ್ರು ಮದ್ವೆ ಆದ್ರ ಎಂಗೇಜ್ಮೆಂಟ್ ಆದ್ರ?
ನಾವ್ ಸೆಲೆಬ್ರೇಷನ್ ಮಾಡ್ಕೊಂಡಿದ್ದಲ್ಲ, ಅವ್ರು ನಮ್ಮನ್ನ ಸೆಲೆಬ್ರೇಟ್ ಮಾಡಿದ್ದು
ನಿಮ್ಮ ಮೊಬೈಲ್ ಅಲ್ಲಿ ಎಂತ ಸೇವ್ ಆಗಿದೆ?
ಗುಡ್ ಗುಡ್ಮಿ ಅಂತ ಸೇವ್ ಆಗಿದೆ ಸರ್.
ಸರ್.
ಸೊ ಈ ಪರ್ಫಾರ್ಮೆನ್ಸ್ ಅಲ್ಲಿ ಬದುಕಿನ ಅರ್ಥ ಹೇಗೆ ಹಾಗಾಗಿ ಹೆಂಗ್ ಶುರು ಆಯ್ತು?
ನಾವು ನಮ್ಮ ಪ್ರೊಫೆಷನಲ್ ನ ಪರ್ಸನಲ್ ಇಬ್ರು ಎರಡೂನು ನಾವ್ ರೆಸ್ಪೆಕ್ಟ್ ಮಾಡ್ತೀವಿ.
ಬಟ್ ಸೆಟ್ ಗೊತ್ತಾಗ್ಬಿಡ್ತಿತ್ತ ನೀವಿಬ್ರು?
ಇಲ್ಲ ಸರ್,
ಬಟ್ ಹೆಂಗ್ ಮ್ಯಾನೇಜ್ ಮಾಡ್ತಿದ್ರಿ ಅದು ಮತ್ತೆ?
ಸಿಕ್ಕಾಪಟ್ಟೆ ಡವ್ ಮಾಡಿದೀವಿ ಇಬ್ರು. ಹೌದಾ, ಏನದು ಗೊತ್ತಿಲ್ಲಪ್ಪ ನಂಗೇನೋ ಗೊತ್ತಿಲ್ಲ. ನಾನು ಇವರು ಅಷ್ಟೇ.
ಯಾರು ಪ್ರಪೋಸ್ ಮಾಡಿದ್ಯಾರು?
ನಾನೇ ಸರ್.
ಒಂದ್ ವರ್ಷ ದೊಡ್ಡಾಕಿ ಓಕೆನಾ ಅಂತ ಅನ್ಸಿಲ್ಲ ಮನ್ಸಲ್ಲಿ?
ಆ ಮೊಮೆಂಟಲ್ಲಿ ಗೊತ್ತಾಗಿಲ್ಲ ಸರ್, ತುಂಬಾ ಚಿಕ್ಕವರು ಅಂತೆಲ್ಲ ಹೇಳಿದಾರೆ ನನ್ಗೆ.
ಅವ್ರೇನು ಹೇಳಿಲ್ಲ ಅದಕ್ಕೆ? ಮೆಚುರಿಟಿ ಲೆವೆಲ್ ಹೇಗಿರುತ್ತೋ ಬದುಕಂಗಿರುತ್ತೆ ಅಂತ. ಈಗ ನಿಮ್ ಕಣ್ ಮುಂದೆ ಎಷ್ಟೊಂದು ಇನ್ಸಿಡೆಂಟ್ಗಳು ಆಗ್ತಿರ್ತಾವಲ್ಲ,
ಹೌದು.
ಏನು ಆಡಂಬರ ಆಗ್ಲಿ ಅಥವಾ ಇದಾಗ್ಲಿ ನಮಗ್ ಬೇಡ, ನಮಗೆ ಜಾಸ್ತಿ ಕಾಮ್ ಆಗಿರ್ಬೇಕು.
ಮನಸ್ಥಿತಿ ಒಂದೇ ತರ ಇದೆಯಾ?
ಒಂದ್ ಹಿಂಗಿದ್ದಾಗ ಒಂದ್ ಹಿಂಗಿರುತ್ತೆ, ಒಂದ್ ಹಿಂಗಿದೆ ಇದೆ, ಬಟ್ ನಾವ್ ಅದನ್ನ ಸಮಕ್ಕೆ ತಗೊಂಡ್ ಬರ್ತೀವಿ. ಇವ್ರು ಬಂದು ಪ್ರಪೋಸ್ ಮಾಡಿದಾಗ is like no, ಏ ನಾನ್ ಅನ್ಕೊಂಡಿರೋ ವ್ಯಕ್ತಿ ಇವ್ರು ನೀವು ಅಲ್ವೇ ಅಲ್ಲ.
ಅಲ್ಲ,
ಊಟ ಮಾಡ್ತಾ ಇದ್ದೀನಿ, ಒಂದ್ ಗಿಫ್ಟ್ ಬಾಕ್ಸ್ ಹಿಂಗ್ ಬಂತು ಸರ್, ಹಿಂಗ್ ತಳ್ಳಿದ್ರು. ಚಾಕ್ಲೇಟು ಮತ್ತೆ ಕೀ ಚೈನ್ ಮಾತ್ರ ಎತ್ಕೊಂಡು ರಿಂಗ್ ಅಲ್ಲೇ ಕೊಟ್ಬಿಟ್ಟು ಹೋದ್ರು.
ಓ, ರಿಂಗ್ ಈಗ ಕೊಟ್ಟಿದ್ರ ಎಂಗೇಜ್ಮೆಂಟ್ ಟೈಮಲ್ಲಿ ಇಸ್ಕೊಂತಾರೆ ಇದನ್ನ ಅಂತ ಅನ್ಕೊಂಡು.
ಅದೊಂದ್ ಟ್ರಿಕ್ ಆಗ್ಬಿಟ್ಟಿದೆ ಅನ್ಸುತ್ತೆ ಇವರಿಗೆ. ಯಾವಾಗ ಫೋನ್ ಮಾಡಿದ್ರು, ಏ ಬ್ಯಾಟಿಂಗ್ ಬ್ಯಾಟಿಂಗ್ ಬೌಲಿಂಗ್ ಬೌಲಿಂಗ್.
ದೂರದೃಷ್ಟಿ ಇರೋದು.
ಊರ್ ಕಡೆ ಹೋಗಿ ಜಾಗ ತಗೊಂಡು ನಮ್ಗೇನ್ ಇಷ್ಟ ತರಕಾರಿಗಳನ್ನೆಲ್ಲ ನಾವೇ ಬೆಳೆದು ನಾವೇ ಅದನ್ನ ಅಡಿಗೆ ಮಾಡ್ಕೊಂಡು, ಫ್ಯೂಚರ್ ಪ್ಲಾನ್ ಅಂದ್ರೆ ಅದೇ ಸರ್ ನಮ್ದು.
ಇವರಿಬ್ರು ಒಂದ್ಸರಿ ಜಗಳ ಆಡ್ತಾರೆ, ಮಾತು ಬಿಟ್ಬಿಡ್ತಾರೆ. ಯಾವ ಲೆವೆಲ್ಗೆ ಅಂದ್ರೆ ನೆಕ್ಸ್ಟ್ ಲೆವೆಲ್ಗೆ. ಯಾಕೆ ಅಂದ್ರೆ
ಅಲ್ಲ, ವಾಟ್ಸಪ್ ಏನಾದ್ರೂ ಹ್ಯಾಕ್ ಮಾಡ್ಬಿಟ್ಟಿದಾರ.
ಇಲ್ಲ, ಈಗ ನಾವು ಇಂಟರ್ವ್ಯೂ ಮಾಡ್ಬೇಕು ನಿಮ್ಗೀಗ, ಹೆಂಗ್ ಗೊತ್ತಾಯ್ತಿದ್ ಹೇಳಿ ಸರ್ ಅಂತೇಳಿ.